ತಕತಯ್ಯ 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 ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿ ದ ಪ ಮಗರಿ ಸ ತಕ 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 ತಕತಯ್ಯ.
ಯಾಕೋ ಜಿಗಿದಾಡ್ಕೋತ ಬರೋ ಯಾಕ ಮಗ ಸಪ್ಪಾಗ್ಯದಲ್ಲ? ಎಲ್ಲದಾರ ನಿನ್ ಗೆಳೆಯರು? ಸರಿ ಸರಿ ಸರಿ, ನಿನ್ ಗೆಳೆಯರು
ಅಣ್ಣ ಹಿಂಗೆ ಯಾಕೆ ಮಾತಾಡೈತಿ ಓ ಬೈ? ಸ್ವಲ್ಪ ಅದು ಏನಾಗಿತ್ತು ಗೊತ್ತ ನಂದು? ಏನು ಹೇಳಿ ಓ ಬೈ ನಿನಗ, ಅವನು ಅವನು ಒಯ್ದು ಕೇಸಿ
ಏನಾಗ್ಯದ ಅದು ಹೇಳ ನೀನ.
ಅದು ಏನು ಹೇಳಿ ಓ ಬೈ, ಎಣ್ಣೆ ಪಾರ್ಟಿ ಮಾಡಕ್ ಹೋಗಿದ್ವಲ್ಲ, ಕುಡಿದ ನಿಷೇಧ ಹುಡುಗ ಹಾರಿಸ್ಬಿಟ್ಟನ ಎಂಟು ಲಕ್ಷ ರೂಪಾಯಿ.
ಹ್ಮ್ ಯಾವ ನೀನು? ಹೇ ನೀನು ಅದ್ರಾಗ ನೀ ತಿಳಿದಾವ ನೋಡ್ಕೊಂಡು ಹಾರಿಸ್ಬೇಕಿಲ್ಲ, ಅದ್ರಾಗ ನೀ ಲಕ್ಕಿ ಬಾಯ್ ಮರ.
ಏನ್ ಲಕ್ಕಿ ಬಾಯ್ ಬಿಡೋ ಮರ ಒಯ್ದು ನಾವು ಒಯ್ದು ಕೇಸಿ ಇನ್ನೊಂದು ಎರಡು ಲಕ್ಷ ಉಳ್ದವ ಬ್ಯಾಂಕ್ನಾಗ, ಹೋಗಿ ತೊಕೊಂಬರ್ತೀನಿ.
ಹ್ಮ್
ತೊಕೊಂಬಂದು ಅವ್ನು ಬಿಡೋದಿಲ್ಲ, ಹೊಳ್ಳಿ ಎಲ್ಲಿದ್ನಲ್ಲ ಅಲ್ಲಿ ಬಂದೇ ಬರ್ತೀನ, ಬಿಡೋದಿಲ್ಲ.
ಆಯ್ತಾಯ್ತ.
ತಕ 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 ತಕತಯ್ಯ ತಕ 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 ತಕತಯ್ಯ ಸರಿಗಮ ಪದನಿ ಸ ಸನಿ ದ ಪ ಮಗರಿ ಸ ತಕ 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 ತಕತಯ್ಯ.
ಅವ ಇವನು ಅವನ ರೊಕ್ಕ ತಕ್ಕೋಬೇಕಂತ ಬಂದ್ರೆ ಬ್ಯಾಂಕ್ ಕಾಣುತ್ತಲ್ಲ ನೀನೇ ಅಂತ
ಬ್ಯಾಂಕ್ ತೆಗಲ್ಲ.
ಅಲ್ಲೂ ಎಷ್ಟು ಹುಚ್ಚಿದ್ದಿ ನಾನು. ಬ್ಯಾಂಕ್ ಬಂದಿದ್ರೆ ನನಗೇನು ಸಂಬಂಧ ಬೀಳ್ತದೆ? ನಂದು ಫೋನ್ ಪೇನೇ ಐತಿಲ್ಲ, ಫೋನ್ ಪೇ ಐತೆ, ನಾನೇ ಟ್ರಾನ್ಸ್ಫರ್ ಮಾಡ್ಕೋತೀನಿ ಗೇಮಿಗೆ. ಅವ್ನು ಅವ್ನು ಎಂಟು ಲಕ್ಷ ಹೋಗ್ಯಾವಲ್ಲ, ಎಂಬತ್ತು ಲಕ್ಷ ರೂಪಾಯಿ ತೆಗಿತೀನಿ ಇವತ್ತೇ ಆಗೋದಲ್ಲಿ. ಇನ್ನೊಮ್ಮೆ ಸತ್ರು ಹುಡುಗರ ಕೈ ಕೊಡಲ್ಲ ಫೋನ್ ಅವನು ಅವನು ಹಡ್ಸಿ ಮಕ್ಕಳ ಕೈ. ಒಟ್ಟು ಹೋದಲ್ಲ ಮಾರ, ಏನು ಮಾಡ್ಲು?
ಯಪ್ಪ, ಒಂದ್ ಐದ್ ಹತ್ತು ರೂಪಾಯಿ ಇದ್ರು ಕೊಡು, ಹೊಟ್ಟೆ ಹಸ್ತದ, ಪುಣ್ಯ ಆಗ್ತದ.
ಏ ಮರ, ನನ್ನ ಕಡೆ ಏನಿಲ್ಲ, ಸುಮ್ಮ ಹೋಗು ಕಡೆ ಮುಂದೆ ಹೋಗು.
ಆ, ದಾನ ಮಾಡು, ದೇವ್ರ ನಿನಗ ಸರ್ಕಾರ ನೌಕರಿ ಕೊಡಿಸ್ತಾನ, ದಾನ ಮಾಡು ಸ್ವಲ್ಪ.
ನಾ ಹೆಬ್ಬಟ್ಟದೀನಿ,
ಏ ಯಪ್ಪ, ಹಂಗ ಮಾಡ್ಬೇಡ, ದಾನ ಮಾಡು, ದೇವ್ರ ನಿನಗ ಬಿಸ್ನೆಸ್ನ್ಯಾಗ ಒಳ್ಳೇದ್ ಮಾಡ್ತಾನ, ದಾನ ಮಾಡು.
ನನ್ನ ತಾಕ್ ಬಿಸ್ನೆಸ್ ಮಾಡಕ್ ರೊಕ್ಕ ಇಲ್ಲ.
ಏ ಯಪ್ಪ, ಹಂಗ ಅನ್ಬೇಡ, ದೇವ್ರ ಚಂದನ ಹೆಂಡತಿ ಕೊಡ್ತಾನ, ದಾನ ಅದು ಮಾಡು.
ಚಂದನ್ ಹೆಂಡ್ತಿ ಇದ್ಲು, ಮತ್ತೊಮ್ಮೆ ಜೊತೆ ಓಡ್ ಹೋದ್ಲು.
ಏ ಕೊಡು, ಹಂಗ ಮಾಡ್ಬೇಡ, ನಿಮ್ಮಪ್ಪ ಖುಷಿಯಾಗಿರ್ತಾನ, ದಾನ ಮಾಡು.
ನಮ್ಮ ಅಪ್ಪ ಜೈಲ್ನಾಗ ಅದಾನ.
ಅವನು ಇವತ್ತಿನ ಹಿಡಿದು ಭಿಕ್ಷೆನೇ ಬೇಡಂಗಿಲ್ಲ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
बड़ा हरामी हो बेटा।
ಅರ್ಬಿ ಅಟ್ಟೆ ಇಟ್ಟಾನಲ್ಲ ಮರ ಇವ.
ಬಡ್ಡಿ ಮಗನೇ.
ಏ ಬಾಯ್ ಬಾಯ್, ಏನ್ ಲೇದು ಬಜಿಯಾ? ಏ
ತಿನ್ಬೇಡೋಣ ಬೇಡೋಣ ತಿನ್ಬೇಡೋಣ.
ಗಪ್ಲೆ ಗಪ್ಲೆ ತಿನ್ನಾಕು ಬಿಡಲ್ಲ ಗಪ್ಲೆ. ಹಾ ಮಸ್ತ್ ಆಗದ, ಮಸ್ತ್ ಅದಾವಲ್ಲ. ಯಾರಿಗೂ ಯಾಕತ್ತಿದ್ರ?
ಹಂದಿವ.
ಆ ಹಂದಿಗೆ ಯಾಕೊಲೆ?
अबे साले।
ಅದು ನಾಯಿ ನೆಕ್ಕಿದ್ಲು, ನಮ್ಮ ಮಮ್ಮಿ ಹಂದಿ ಹೋಗೋದು ಬಾ ಅಂದಿದ್ಲು.
ಏ ನಿಂದ್ರಲೇ, ಮೊದ್ಲೇ ಹೇಳ್ಬೇಕಲ್ಲ. ಏ ಇವನು ಏನ್ ಟೈಮು, ಏನ್ ಟೈಮ್ ಗಾಂಡು ಆಯ್ತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಥು.
ಏಯ್ ನೋಡಕ್ ಬರ್ತ. ಏ ನೀನಾ?
ಹಾಂ ರೀ ಮಾಲಕರ, ನಾನೇ ರೀ.
ಅಲ್ಲೋ ಎರಡೂವರೆ ತಿಂಗಳಾಯ್ತು ಒಟ್ಟ ಮಾರಿನೇ ತೋರಿಸಿಲ್ಲ, ಈ ಕಂಡೆಲ್ಲ ಒಮ್ಮದ ಮೂಲೆ.
ಅದೇ ರೀ ಮಾಲಕರ, ಅಂಗಡಿ ಕಡೆ ಬರ್ಬೇಕಂತ ಮಾಡಿದ್ದೆ ರೀ.
ಏಯಪ್ಪ, ಮೊನ್ನೆನೆ ಬಂದು ನಿನ್ನ ಪ್ಯಾಂಟ್ ಮಾರಿ, ಇನ್ ಬಂದು ನನ್ನ ಪ್ಯಾಂಟ್ ಮಾರ್ಬೇಕಂತ ಮಾಡಿ ಏನ?
अबे साले।
ಇಲ್ರಿ ಮಾಲಕರ, ಅಂಗಡಿಯ ಸಾಮಾನು ಅಟ್ಟೆ ಮಾಡ್ತೇನೆ ರೀ.
ಏನ್ ಬೇಡಳಪ್ಪ, ಏನ್ ಮಾರೋದು ಬೇಕಾಗಿಲ್ಲ, ಏನೂ ಇಲ್ಲ.
ನೋಡ್ರಿ ಮಾಲಕರ,
ಅಲ್ಲ ಹದಿನೈದು ನೂರು ರೂಪಾಯಿ ತೊಗೊಂಡು ಹೋದಾವ, ಈಗ ಕಾಣಾಕತ್ತೀನಿ. ಮತ್ ನೀನ್ ಕರ್ಕೊಂಡ್ ಮತ್ತೆ ರೊಕ್ಕ ಕೊಡ ನಿನ್ನ ಹಿಂದೆ ಬೇಡತ್ಲ.
ಆ ಕೆಲ
ಏನಿಲ್ಲ, ಕೆಲಸ ಇಲ್ಲ, ಏನಿಲ್ಲ. ಏನ್ ಹೇಳ್ತೀನಿ?
ಆ ಕೆಲಸ ಹೋಲ್ಬಿಡ್ರಿ, ಒಂದು ಎರಡು ಸಾವಿರದ ಕೊಡ್ರಿ, ನಾನು ನಾಳೆ ತಂದು
ಏಯ್ ಮೊನ್ನೆ ಹದಿನೈದು ನೂರು ರೂಪಾಯಿ ಕೊಟ್ಟಿಲ್ಲ, ಮತ್ತೆ ಹದಿನೈದು ಸಾವಿರ ಹದಿನೈದು ನೂರು ಎರಡು ಸಾವಿರ ಹತ್ತಿ.
बड़ा हरामी हो बेटा।
ರೆಡಿ ಏಯ್ ರೆಡಿ ರೆಡಿ.
ಮಾಲ ಮಾಲಕರ ಹಂಗೆ ಮಾಡ್ಬಿಡ್ರಿ ಮಾಲಕ್ರ ಮಾಲಕ್ರ ನೋಡ್ರಾಗ ರೊಕ್ಕ ಇರ್ಲಿಕ್ಕಂದ್ರ ಮಾಲಕಲ್ಲ ಅಂದ್ರೆ ಬಿಡೋದಿಲ್ಲ ವಿಮಾನ ಹಾರಿಸೋದು.
ಏಯ್.
ಅವನವನು ಹೆಂಗಾದ್ರೆ ಲಕ್ಷಾಧಿಪತಿ ಆಗೇ ಆಗ್ತೀನಿ.
ಯಾಕೋ ಮಕ್ಕ ಸಪ್ಪಾಗ್ಯದಲ್ಲ?
ಅವು ಸೋತೆ ಬೈ.
ಹಾ, ಆ ಬ್ಯಾಂಕ್ನಾಗ ತಗೊಂಬಂದು ಔಸೋತೆ?
ಹ್ಞೂ ಬೈ, ಅವು ಸೋತೆ.
ಹಾ, ಹ್ಯಾಂಗ ನೀ ಲಕ್ಕಿ ಬಾಯ್.
ಏನು ಲಕ್ಕಿ ಬಾಯ ಮರ, ಚಪ್ರಿ ಬಾಯ್ ಆಗಿನೀಗ.
ಹ್ಞೂ, ಮತ್ತೇನು ಈಗ ಕತ್ತಲ್ಲ ನಮ್ಮ ಅಂಗಡಿ ಕಡೆ?
ಅದೇ ಅಣ್ಣ, ನಿನಗೆ ಮೊನ್ನೆ ಹತ್ತು ಸಾವಿರ ಕೊಟ್ಟಿದ್ನಲ್ಲ, ಆ ಹತ್ತು ಸಾವಿರ ಜೊತೆ ಇನ್ನೊಂದು ಹತ್ತು ಸಾವಿರ ಸೇರಿಸಿ ಇಪ್ಪತ್ತು ಸಾವಿರ ಕೊಡೋಣ ನಿಂಗೆ.
ಏ ಯಾ ಸರ್, ಏನು ಮಾತಾಡ್ಲತ್ತಿ ನೀನು?
ಅವು ಕೊಟ್ಟಿದ್ನಲ್ಲ ಅಣ್ಣ, ನಿಂಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋದು ಕೊಟ್ಟಿದ್ನಲ್ಲ ಅವ್ನು ಹತ್ತು ಸಾವಿರ ಟಿಪ್ಸ, ಅವು ಕೊಡೋಣ ನಂಗೆ ಅರ್ಜೆಂಟ್ ಅದ
ಹ್ಞೂ ಹ್ಞೂ ಹಾಂ, ಅಲ್ಲಿ ಎಸ್ ಬಿ ಆದವ್ರು ನೋಟಿಸ್ ಕಳ್ಸ್ಯಾರ, ಹತ್ತು ಸಾವಿರಗಿನ ನೀನೇ ಕೊಡ್ಬೇಕು ನನಗೆ. ನಡಿ, ಹತ್ತು ಸಾವಿರ ಕೊಡ್ಬೇಕತ್ತ ಇವ ಇವ ಬಂದಾನ. ತಗೊಂಡ್ಯಪ್ಪ, ನಡಿ, ಬಿಡ್ತೀನಿ ನೋಡು. ಸರಿ ಸರಿ, ಗಿರಾಕಿ ಬಂದ ಸರಿ. ಬೋಲೋ ಕ್ಯಾವನ.
ಅಣ್ಣ. ಏನು ಅಣ್ಣ ರೊಕ್ಕ ಐತ ಬಾ ಬಾ ಅಂತಿದ್ದಿ ಈಗ ನುಗ್ಸ ಅಲ್ಲೋ ಬೈ, ನಾ ರೊಕ್ಕ ಕೊಟ್ಟಿದ್ದಲ್ಲ.
ಏಯ್ ಅಣ್ಣ, ಎಲ್ಲಿ ರೊಕ್ಕ ರೊಕ್ಕ ಗೊತ್ತಿಲ್ಲ.
ಏ ಯಾಕೋತಮ್ಮ, ಯಾಕೆ ಬಂದು? ಏನು ಬೇಕಾಗೈತಿ?
ಅದೇ ರೀ, ಸ್ವಲ್ಪ ಬಡ್ಡಿಗೆ ರೊಕ್ಕ ಬೇಕಾಗಿತ್ತು ರೀ.
ಎಷ್ಟು ಬೇಕಾಗಿದ್ದು?
ಒಂದು ಇಪ್ಪತ್ತೈದು ಸಾವಿರ ರೀ.
ಬಡ್ಡಿ ಭಾಳ ಆಕತ್ ನೋಡು.
ಎಷ್ಟು ಹಾಕದ್ರಿ
ನಮ್ಮದು ಹದಿನೈದರ ಬಡ್ಡಿ ಐತಿ. ಏನು ತಿಂಗ್ಳದ್ ಬೇಕೋ, ವಾರದ ಬೇಕೋ, ಏನು ದಿನದ ಬೇಕೋ, ತಾಸದ ಬೇಕೋ?
ಸಾವ್ಕಾರ? ನನಗೆ ತಿಂಗಳ ಬಡ್ಡಿ
ಏ ದೋಸ್ತ, ಬ್ಯಾಡ.
ತಿಂಗಳ ಬಡ್ಡಿ ಕೊಟ್ರೆ ಸಾಕ್ರಿ.
ಇಪ್ಪತ್ತು ಸಾವಿರ ಕೊಟ್ಟೆ ಅಂದ್ರೆ ಅದ್ರಾಗ ಐದು ಸಾವಿರ ರೂಪಾಯಿ ಮುರ್ಕೊಂದೇ ಕೊಡ್ತೀನಿ.
ಇಪ್ಪತ್ತೈದು ಸಾವಿರ ಅಂದ್ರೆ ನನಗೆ ಒಂದು ಲಕ್ಷ ಕೊಟ್ಟು ಬಿಡ್ರಿ ಸಾವ್ಕಾರ. ಹದಿನೈದರ ಬಡ್ಡಿ ಅಲ್ರಿ, ಒಂದು ಒಂದು ಲಕ್ಷ ಕೊಟ್ಟು ಬಿಡ್ರಿ
ಒಂದಲ್ಲ ಹತ್ತು ಕೊಡ್ತೀನಿ. ಟೈಮಿಗೆ ಟೈಮ್ ಕರೆಕ್ಟ್ ಇರಬೇಕು ವ್ಯವಹಾರ ನಮ್ಮ ಜೊತೆ.
ಸಾವ್ಕಾರ. ನೀವೇನು ಹಂಗೆ ತಿಳ್ಕೊಕೋಗ್ಬಿಡ್ರಿ, ಅದ್ರ ಬಗ್ಗೆ ಡೌಟೇ ತಿಳ್ಕೊಕೋಗ್ಬಿಡ್ರಿ. ನಾವು ಬಡ್ಡಿಗೆ ವಾಪಸ್ ನಾ ಕೊಟ್ಟೆ ಬಿಡ್ತೀನಿ, ಹಂಗೆ ಒಂದು ಒಂದು ತಿಂಗಳಾಗ ಎಲ್ಲ ತೀರ್ಸ್ಬಿಡ್ತೀನಿ ರೀ. ನನ್ನ ಮ್ಯಾಗ ನೀವು ನಂಬಿಕೆ ಇಡ್ರಿ ಕೊಡ್ರ.
ಎಲ್ಲರೂ ತೊಗೊಂಡು ಹೋಗೋ ಮುಂದೆ ಹಿಂಗೆ ಅಂತಾರ, ಕೊಡ್ಲಾರ ಕಾಲಾರ ಚಡ್ಡಿ ಬಿಚ್ಚಿ ಹೋಗ್ಯಾರ. ನೀ ಅವ್ರ ಗತಿ ಆಗ್ಬೇಡ, ಟೈಮಿಗೆ ಸೀದಾ ತಂದು ಕೇಸಿಂಗ್ ಕೊಟ್ಟು ಹೋಗು.
ನಾ ಹಂಗೇನಿಲ್ಲ ರೀ, ತಂದು ಕೊಡ್ತೀನಿ.
ಏನು ಹೇಳತ್ತೀನಿ, ಕರೆಕ್ಟ್ ಬರ್ಬೇಕೇನು ಟೈಮ್ ಟೈಮಿಗೆ?
ಹಾಂ ರೀ, ಹಾಂ ರೀ.
ಹಾಂ.
ಸಾವ್ಕಾರ ಕೊಡ್ತಾನತ್ರಿ ಅವ.
ಏ ಅವ್ರು ಕೊಡೋದು ಬೇಡ ನಮಗೆ.
ಅರ್ಥ ಆಗಲಿಲ್ಲ.
ಏ ಅವ್ರ ಕಡೆ ರೊಕ್ಕ ಹಾಕಿಸ್ಕೊಳಕ್ ಹೋಗಿಲ್ಲಿ, ಅವ್ರ ಮೊದ್ಲೇ ಸರಿ ಇಲ್ಲಪ್ಪ.
ಯಾಕಲೇ ನಾನೇ ಸರಿಲ್ಲ ಬಾಲೇ ನೋಡೆ.
ಏ ಅವ ಯಾವ ಒಲೆ ಅವ ಬಡ್ಡಿ ರೊಕ್ಕ ಇಸ್ಕೊಂಡೋಗೇನೇನು ಬಡ್ಡಿ ಇಲ್ಲ ಏನಿಲ್ಲ, ಮಾರಿಸದೆ ತೋರಿಸಿಲ್ಲಲ್ಲ ಅವ. ನೀವೇನು ಮಾಡತ್ತೀರಿ?
ವಿಚಾರ ಮಾಡ್ತೀವ್ರಿ ಗೌಡ್ರ, ವಿಚಾರ ಮಾಡ್ತೀವ್ರಿ.
ನೀನ ಇಲ್ಲ ಇದೇ ವಿಚಾರ ಮಾಡ್ತೀಯಾ? ಹೋಗ್ರ ಒಲೆ ಹೋಗ್ ಮನೆ ಒದ್ದು ಕೇಸಿಂದ ಅವ್ನು ಹೇಳ್ಕೊಂಬರ ಹೋರಿ.
ಹೋಗ್ತೀವ್ರಿ ಗೌಡ್ರ, ಹೋಗ್ತೀವ್ರಿ ಹೋಗ್ತೀವ್ರಿ ಹೋಗ್ತೀವ್ರಿ.
ಹೋ
ಏ ಇದೇ ಇಲ್ಲ ಒಂದ್ ಮನಿ.
ಹಾಂ ಇದೆ ಇದೆ.
ಏಯ್ ಯಾರ್ದಾರ ಹೊರ ಹೊರ ಹಾಕೋಣ. ಏಯ್ ನಡಿ ಹೊರಗ.
ಅಯ್ಯೋ ದೇವರೇ,
ಸಾವ್ಕಾರ ಕೊಡತ್ತಿ ನಡಿ. ಬರ್ಲಿ ನಿನ್ನ ಮಗ ಬರ್ಲಿ, ಹೇಳ್ತ ನಾವು ಬರ್ತೀನಿ.
ಲೇ ಎಲ್ಲೆಲ್ಲಿ ಹುಡ್ಕಾಡ ಹೋಗ್ಲಿ, ಎಲ್ಲಿ ಕೂತಿ ನೀ?
ಏ ಅದು ಹೊಯ್ಕೋತ ಹೋಗಿತ್ತು ನಾ ಒಟ್ಟು ರೊಕ್ಕ ಸೋತಿಲ್ಲ.
ಅಯ್ಯಪ್ಪೋ, ಅಲ್ಲಿ ಬಡ್ಡಿ ವಸೂಲಿ ಮಾಡಾರ ಬಂದಾರ ಅಲ್ಲಿ. ನಿಮ್ಮ ಓನ್ ಹೊರಗೆ ಹಾಕಿ ಬಾಂಡೆ ಸಾಮಾನು ಎಲ್ಲ ಹೊರಗೆ ಹೋಗಿ ಕಿಲಿ ಹಾಕೊಂಡು ಹೋಗ್ಬಿಟ್ರ. ಇದ್ರ ನಾನು ಏನು ನಡ್ಬರ್ಕ್ ತರಕ್ ಹೋಗ್ಬೇಡಪ್ಪ, ನಾ ಹತ್ರ ಗೊತ್ತಿಲ್ಲ ಹಾಕಿ ನೋಡ.
ರಾಜಾ
ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಏಯ್ ನೋಡಕ್ ಬರ್ತ. ಏ ನೀನಾ?
ಹಾ ನಾನೇ.
ಯಾ-